ನೆಲದ ಮೇಲೆ ಬಂಡಿ ಹೋದರು.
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 ಫಂಕ್ಷನ್ ಅದನ್ನ ಅಲ್ಪ ಇರ್ದಾದ ಅಲ್ಪ.
ದಾದ ಒಂದು ಕುಲವನ್ನು ಕುರ್ಸು ನಾನು ಹೊಟ್ಟೆ.
ಮೋಲೊಂಜಿ ಓದಂದಿ ನೆಟ್ಟು ಇತ್ತೆ ಕೋರಿ ಮಲ್ತೊಂದು ತುಲ ಹೋದ್ರ ದಾದ ಅಲ್ತುಲ ಅಲ್ಲಿ ವಾಪಸ್ ಬಾರಿ ಪೊರ್ಲಾದು ಕಂಬ್ಲದ ಕರೆ ರೆಡಿ ಆತು.
Deton, deton. Engkay nate, tas barpila kamalpili.
Hi guys, welcome to Manish Shetty vlogs. ನಮ್ಮ ಇನಿ ನಮ್ಮ ಊರುಡು ವೀರವಿಕ್ರಮ ಜೋಡುಕರೆ ಬಯಲು Kambala ಕೊಡಂಗೆ ಎಲ್ಲಂಜಿ ದಿನ ತಾನಿ ನಮ್ಮ ಸಿದ್ಧಕಟ್ಟೆಡು ಬಾರಿಂಜಿ ಗರ್ದಾದು Kambala ನಡಪರಂಡು. ನಮ್ಮ ಸಂದೀಪ್ ಶೆಟ್ಟಿ, ಸಂದೀಪ್ ಅಣ್ಣೊಂಜಿ ನೇತೃತ್ವಡು ಬಾರಿಂಜಿ ಅಧ್ಯಕ್ಷತೆ ಬಾರಿಂಜಿ ಪೊರ್ಲಾದ ನಡಪರಂಡು. 22 ತಾರೀಕು ದಾನಿ ಶನಿವಾರ ದಾನಿ ನಮ್ಮ ಸಿದ್ಧಕಟ್ಟೆಡೆ ಕೊಡಂಗೆಡು. ಅಂಚ ಅಂಚ ಓಲಿ ಉಂಟ್ರಿ. ಓ ಹಾಂ ದಾನೆ ದಾನೆ ಒಂದಿಜ್ಜು. ಓ ಮುಜೆ ದೇಜು ಆಗುದಿಲ್ಲ.
ಅದು ಮಾತ್ರ.
ಹಿರೇನು ಕೇನೊಂದಿತ್ತೀರ ಅವಳು?
ಏರು?
ಕೋಡಂಜೆ ಪ್ರೋಗ್ರಾಮ್ ಪೋತಿನಲ್ಪ.
ಒಂದು ಓಲವು.
ಸೂರಿಂಜೆ.
ಸೂರಿಂಜೆ.
ಒಲ್ಪ ಸೂರಿಂಜೆ ಗೊತ್ತುಂಡ?
ಗೊತ್ತು.
ಒಲ್ಪ?
ತಿಬಾರು ಅಂಚಿ.
ಸೂರಿಂಜೆ ಒಂಜಿ ಯಾರು ಅಕ್ಕ ಕೇಂಡಿರೆ ವೀಡಿಯೋ ಮಾತ ತೂಪ ಬೊಕ್ಕ ಅಡೆ ಫಂಕ್ಷನ್ ಅಲ್ಲಿ ತವ ಇಜ್ಜೆರ್ ಕೇಂಡಿರ್.
ಇದು ಬರ್ಬಿಡ್ ಬಂತು.
ಫಂಕ್ಷನ್ ಅದನ್ನ ಅಲ್ಪ ಇರ್ದಾದ ಅಲ್ಪ.
ದಾದ ಒಂದು ಕುಲವನ್ನು ಕುರ್ಸು ನಾನು ಹೊಟ್ಟೆ.
ಬೊಕ್ಕ ಇರೇನು ಪದ್ಯ ಅಂಡ್ರನ್.
ಯಾಪ?
ಎಲ್ಲ ಅಂಜಿ.
ಓಲು.
ನೀರ ಬಿಟ್ಟು ನೆಲದ
ನೆಲದ ಮೇಲೆ ಬಂಡಿ ಹೋದರು.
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 ಎಸ್, ನಮ್ಮ ಬಂಡಿ ಹೋದರು. ಐತ ಮಾಡಿಗೆ ಕಂಬಳದಡಿಗೆ ಪೋರೆಂಡು ಅಲ್ಪ ದಾತ ಮಾತ ವ್ಯವಸ್ಥೆ ಒಂದೊಂದು ತೂದರ್ಕ. ಎಸ್.
ಬಸ್.
Go going.
ಹಾ, ಗೋಯಿಂಗ್.
ಹಾಂ.
ಹಾ, ಗೋಯಿಂಗ್ ರೇಡಿಯೋ.
ಅಂಚ ನಮ್ಮ ಪಿದಾಡಿ ಎತ್ತೆ. ಅಂಚ ಇಲ್ಲಾರ್ದ ಪಿದಾಡಿ ನಂಗೆ ಅಮ್ಮ ಪಂಡೇರು ಒಂಜಿ ಆರೇಕ ಟೈಲರ್ ನಡೆ ಪೋದಿತ್ತೇರಿಗೆ. ಟೈಲರ್ ಅಲ್ಪ ಸೀರೆ ಕೊರ್ದಿತ್ತೇರು. ಸೀರೆ ಪತ್ತೊಂಬತ್ತದ್ದು ಇತ್ತೇರು. ಅಂಚ ದೊಡ್ಡಮ್ಮನ ಒಂಜಿ ದೊಡ್ಡ ಪನ್ಪಿನೇರು ದೊಡ್ಡಮ್ಮನ ಒಂಜಿ ಬ್ಲೌಸ್ ರಾಕಿನ ಪುಲ್ದಿತ್ತೇರು. ದುಂಬು ಇತ್ತೆದ ರಾಕಿಲೆ ಮಾತ ಸುಮಾರು ಕಂಡಿ ಮಾತ ದೀಪೇರು. ದುಂಬುದ ರಾಕಿಲೆ ತುಲೆ ತುಲೆ ಏತ್ ಶೋಕು ಅದು ರಾಕಿ ಬರ್ಲಿ. ಹಾಂ ಹಾಂ ಅಂತಲೇ. ಹಾಯ್ ಗೈಸ್. ಹಾಂಡ ಶಾಲೆ ನನ್ನ ಏಪ ಶಾಲೆ ಎಲ್ಲ ರಜೆಗೆ ಎಲ್ಲ ರಜೆ ಆತ ಎಲ್ಲ ರಜೆ. ಗಾಂಧಿ ಜಯಂತಿ ಅಬ್ಬ, ಗಾಂಧಿ ಜಯಂತಿ ಆತ ಎಲ್ಲ ಆತಮ್ಮ ಬೋಕ ಎಲ್ಲ ಗಾಂಧಿ ಜಯಂತಿ ಆತ ಅವು. ಹಾಂ, ಮೂಲ ಗೊತ್ತಲ್ಲ ಶಾಲೆ ತಂದೀನಿ.
ಶಾಲೆ.
ಹಾಂ.
ಹಾಂ, ಪ್ರಸಾದಡ ರಾಖಿ ಸಿಗುತ್ತೆ. ರಾಖಿ ಹಿರಿಯ ಪ್ರಸಾದ ಬರ್ನಿಗೆ ರಾಖಿ. ಫೈನಲಿ ದೊಡ್ಡ ಒಂದು ಕೊರಿಯರು ಪ್ರಸಾದ ರಾಖಿ ಕೊರಿಯ ತುಲೆ. ಇತ್ತದ ರಾಖಿ ಬ್ರೇತ್ ಸ್ಟೈಲ್ ಬಂದು ಇತ್ತು ಆತ್, ಸಾರಿ, ದುಂಬುದ ರಾಖಿ ಎಡ್ಡೆಡ್ಡ ಸ್ಟೈಲ್ ಇತ್ತದ. ಬೊಕ ಇತ್ತದ ಕಂಡಿ ಬೈಜದೆ ಸುಲಭ ಸುಮಾರು. ಟೈಲರ್ ಗೇಟ್ ಬಂಗ ಆಪುಂಡು ಕಂಡಿ ಗುಲ್ಲಾರೆ ದಾರನ ಮಾತ ಗುಲ್ಲಾದು. ಹಾಂ, ಇನಿ ಕೋರಿ. ಹಾಂ, ದಾದೆ ದಾದನ ಮಂಡೋಳು ಮನಸ್ಸು ದಾದನ ನೇರಿಯೋಳು. ಓಕೆ, ಮಲ್ಲತ್ತೆ ಎಂಕ್ ಅವು ಪೂರ ಮನಸ್ಸು ದೀವಂಜಿಯಾನು ಕೋಡೆ ಎಸ್ಟಿಕಲ್ನ ಕೇಂದಿತ್ತೇರು ಸೂರಿಂಜದಲ್ಪ ಇನ್ನಿತ್ತಲ ಆಗಡೆ ಎಸ್ಟಿಕಲ್ಲೋಳು ಎಸಿಕ ಚೂರು ಕಪ್ಪ ಇಲ್ಲ ಎಲ್ನಾಕ.
ಗೊಬ್ಬರ ಬರ್ತೀನಿ.
ಹೇಳು ಹೋಲ್ದೆ ಶಾಲೆ ಗೊಬ್ಬರ ಒಬ್ಬರಿ ನಿಕ್ಲು ಶಾಲೆ ಕಂಡು.
ಸಂಜೆ ಗೊಬ್ಬರ ಬರ್ಪುನಿ.
ದಾದ ದಾದಿತ್ತು ನೀನಿ ಶಾಲೆ ಕಲ್ಪಾರೆ ಮಾತ ಕಲ್ ಶಾಲೆ ದಾದಿತ್ತು ನೀನು ಕಲ್ಪಾರೆ?
ನಿಂಗ್ಲೇ ಪಟನೆ.
ಹಾಂ.
ಪಟತಿ.
ಶಾಲೆ ಬೋರ್ಡು ಜೋಕು ಲವ್ ಮಲ್ಪೋಡು ದಾದೆ.
ಓ ಅನ್ಪಡು, ಓ ಅನ್ಪಡು.
ಓದೋಡು ಮೋಲೊಂಜಿ ಓದಂಜಿ ನೆಟ್ಟು ಇತ್ತೆ ಕೋರಿ ಮಲ್ತೊಂದು ತುಲ ಓದ್ರ ದಾದ ಅಲ್ ತುಲ ಅಲ್ಲಿ ಆಫೀಸ್ ಬರಲ್ಲ ಇಲ್ಲ ಕೋರಿ ಅಂತ.
ನಂದಿನಿ.
ಹಾಂ, ತುಲ ಓದುದು ಇತ್ತೆ ತುಲ ಕರೆಕ್ಟ್ ಎಡ್ಡೆ ಓದುಂಡ ಇಂಚ ಕೋರಿ ರೂಮ್ ಬರ ದಿಕ್ಕೊಂಡು ಎಲ್ಲ ಮೀನು ಕರೆಕ್ಟ್ ಓದುಂಡ ನಿಕ್ ಪೂರ ಮೀನು ಮಲ್ಪರ ದಿಕ್ಕೊಂಡು ಉಲ್ಲ ಅಡ್ಕೋದ.
ಅತ್ತೆ ಮೀನು ಅಡಿಗೆ ಅನ್ಪುನ.
ಹಾಂ.
ಮೀನ್ ಮಂತನ ಅಡಿಗೆ ಅನ್ಪುನ.
ಜಾಸ್ತಿ ಅಂದ್ರೆ ಮರ್ಯಾದೆ ಹೋಗಿಲ್ಲಕೊಂಡು. ಎಸ್ ಗೈಸ್, ಹಾವೇ. ಎಸ್, ನಮ್ಮ ಊರ್ದ ಕಂಬ್ಳದ ಕರೆತಡೆ ನಮ್ಮ ರೀಚ್ ಆತ. ಸಿದ್ಧತೆಲು ಮಾತ ಒಂದುಂಡು, ಬೇಲೆ ಮಾತ ಒಂದು ಬಾರಿ ಪೊರ್ಲಾದು ಕಂಬ್ಳದ ಕರೆ ರೆಡಿ ಆತ. ಅವು ನೀರು ಪಾಡಿ ಶುಕ್ರವಾರ ಎಲ್ಲ ನಾನು ಸ್ಟೇಜ್ ಕುಲ್ಲರೆ ಪೂಜೆ ಇನ್ನೀವರಿಗೆ ಕುಲ್ದಿ ಅದೆಲ್ಲ ನಾವು ಕುಲ್ಲಲ್ಲಿ ಅಂತ ಟೆನ್ಷನ್ ಇಚ್ಚಿ ನೆಟ್ ಅದ ಮಾತ್ರ. ಇನ್ನೊಂಜಿ ಎಲ್ಲ ನೀವು ಒಂದು ಚಾಯ್ ಇನಿ ಒಂದು ಚಾಯ್ ಎಲ್ಲ ಜವು ಚಾಯ್ ಬರ್ಪುಣ ಅದ ಎಲ್ಲ ಇಂಚ ಮತ್ತೆ ಕಾರ್ ಮಿತ್ತು ಕುಲ್ಲಾರ ಒಂದು ಅದ. ಹಾಂ, ಇದು ಮಾತು ಅಂದರೆ ಅಂಚ ಬೇಲೆ ಮಾತ ಒಂದೊಂದು ಬಾರಿ ಶೋಕದ they Veera Vikrama ಏನಿದ್ರು ಪೋಪೆ ಐದು ದುಂಬು ವಿಷಯದ ಬನ್ನಾಗ.
ಇಂಚಿನ
ಹಾಂ.
ಚಾನ್ಸ್ ತಿಕ್ಕುಜಿ ಎಂಚ?
ಅಂದ್ ಚಾನ್ಸ್ ಚಾರು ನಿಲ್ಲಡೆ ಗೊಂದಿ ಉಂದ ಅವನಿಗೆ ವೇದ. ನಮ್ಮ ಸಂದೀಪನನ್ನ ನೇತೃತ್ವದ ಬಾರಿ ಪೊರ್ಲ ಪುನಃ Kambala ಒಂಜಿ ನನ್ನ ರಡ್ಡು ದಿನ ಬಾಕಿ ಅದ ನಮಕ್ ಅದ ಅಂದು ಇರುವ ಇರುವ 21 ಇದೆ, 2 ದಿನ ಬಾಕಿ.
ಬುಧಾರ. 2 ಡೇಸ್.
They ಒಂದು ಎರುವು ಮೀಪವು ನಂಚಿತ್ತಿನ ಜಾಗ ನೀರು ಬೊಕ್ಕ ಮುಲ್ಪ ಮುಕ್ಲ ಗಿಡ ಮಕ್ಳ ಮೀಪೇರತ ಎಟ್ಟೊಂಚೂರು ಕಜ್ಜ ಕ್ಲೀನ್ ಮಲ್ಪೇರು. ಉಂದೇ ಕುಡಿಯೋ ನೀರು ನೆಟ್ಟ ಅವು ಅಲ್ಪ ಟ್ಯಾಂಕ್ ಉಂದಿ ಪೇರಿಯ ಟ್ಯಾಂಕ್ ದೀಪೇರು. ಹಾಂ, ವೇಕ್ ಬಾರಿ ಪುರ್ಲುದ ಸ್ಟೇಜ್ ರೆಡಿ ಆತಂಡು. ನನ್ನ ಪಂಡಿತ್ತೆ ಚೇರ್ ಮಾತ್ರ ನನ್ನ ಆವಡು ಸೆಟ್ ಫುಲ್ಲು. ಬುಕ್ಕ ಅದಾಯ್ತ ಬನ್ನಾಗ ನೆಟೆ ಬುರ ಎಲ್ಲ ಅಂಜಿ ನೆಟೆ ಕಾರ್ ವಾಡ್ರ ಜಾಗಿಜ್ಜಿ, ಫುಲ್ ರಶ್ ಉಪ್ಪುಂಡು. ಸಂಜೆ ಲೈಟ್ Kambala ರೆಡಿ ಆತಂಡು. ನಮ್ಮ ಮೇರು ಮೇರು ಬೈದಿರೀನಿ ನಮ್ಮ ತೂಪಿನಾರು, ನಮ್ಮ ತೂಪಿನಾಗುಲು ಮಾತ್ರ. ಅಂದ್ರೆ ಪೊಯ್ಸರಿ ನಮ್ಮ ಕಲ್ಪ ವೀಕ್ಷಕರು ಪೊಯ್ಸರಿ ಎಂಕ್ಲು ಅಲ್ಪ ಪೊಯ್ಯೆ ಪಾಟ್ ಬತ್ತಿತ್ತ. ಈ ಸತಿದ ಪೈಂಟ್ ದಾದ ಗೊತ್ತಿಜ್ಜಿ, ಕರೆಕಾವು ದಂಡೆ ಪೈಂಟ್ ಹಾಕುವಿರತ್ತ ಏಪನ್ ಮುಲ್ಪ ಪಿದಾಡ್ಗ. ನಮ್ಮ Kambala, ಎಸ್, ನಮ್ಮ ಕಂಬಳದ ಬ್ಯಾನರ್ ಅಲ್ಪ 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 ಬಾರಿ ಪೊರ್ಲಾದ ಬೂಡ್ದುಂಡು. ಸಂದೀಪನ ಈಗಲೂ ಫೈನಲಿ ಬತ್ತಿ ನಮ್ಮ ಶ್ರೀಲಕ್ಷ್ಮಿ ಸೂಪರ್ ಮಾರ್ಟ್ ಸಿದ್ಧಕಟ್ಟೆಗೆ ಬೈದ ಸುರೇಶ್ ಅಣ್ಣ ಎಲ್ಲ ಸಾಮಾನು ಮಾತು ಬೋಡಿ ತಂದೆ ಬಲೆ ಇದೊಲ್ಲೆ. ಫೈನಲಿ ಚೂರು ಬೇಕಾರ್ದ ಪೂರ ಕಂಬಳದಡಿ ಪೋದು ಬತ್ತಾಂಡು. ನಮ್ಮ ಮೇರುಳ್ಳೇರು ಫೋಟೋಗ್ರಫಿ ಚೇತನ್ ಅಂಚ ಮಾತೆಲ್ಲ ಕಮಲ ಬಲಿ 22ಕ್ಕೆ ನಮ್ಮ ಕೊಡಂಗೆದ Kambala ಉಂಡು ಊರ್ದ. ಒಂದು ಏತ್ನೆ Kambala ಮುಲ್ಪಾಪಿನ ಮತ್ತೆ ಏನಾದ್ರು ಲೀಸ್ಟ್ ಏನತ್ತೆ ಏತ್ನೆ? ಹಾಂ, ಓಕೆ, ಮಾತೆಲ್ಲ ಕಮಲ ಬಲಿ. ನಮ್ಮ ನೆಕ್ಸ್ಟ್ Vlog ತಿಕ್ಕ. ಬಾಯ್. ಹಾಂ, ಜಯ ವಿಜಯದ ಪನಪಿಲ್ಲ ಇಂಚ. ದಪ್ಪ ಬನ್ನಿ ವಿಡಿಯೋ ಉಂಟು. ನಾರಾವಿ ಅಂದ್ಯ ನಾರಾವಿ. ಅಂಡಿಂಜ ಅಂಡಿದ ಸೈಡ್. ಓಕೆ, ನೆಕ್ಸ್ಟ್ Vlog ತಿಕ್ಕ. ಬಾಯ್ ಮಾತಾಡಿಲ್ಲ.